ಸುಮ್ಮನೆ ಈ ರೀತಿಯಾದಂಥ ಹೇಳಿಕೆ ಕೊಟ್ಬಿಟ್ರೆ ಅಲ್ಲಿರ್ತಕ್ಕಂಥ ರೈತರು, ಹೌದಪ್ಪ ನಾನೊಂದು ಪ್ರಶ್ನೆ ಕೇಳ್ತೀನಿ, ಹೌದು ಬಿಡದಿ ಟೌನ್ಶಿಪ್ಪು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲದಲ್ಲಿ ಅವರ ಬ್ರೇನ್ ಚೈಲ್ಡ್ ಇದು, ಅವರೇ ಇದಕ್ಕೆ ಮೂಲ ಪುರುಷರು ಕುಮಾರಣ್ಣ ಅವರು ಅಂತ ಹೇಳ್ತಾರೆ. ಇರ್ಬೋದು, ಅವತ್ತು ಕುಮಾರಣ್ಣ ಅವರು ರೈತರ ಮುಂದೆ ಪ್ರಸ್ತಾವನೆಯನ್ನು ಇಟ್ಟು ರೈತರ ಜೊತೆ ಕೂತ್ಕೊಂಡು ಒಂದು ಚರ್ಚೆ ಮಾಡಿ, ಯಾಕೆಂದರೆ ಅವತ್ತು ಡಿ ಎಲ್ ಎಫ್ ಅವರು ಬಂದಿದ್ರು, ಎಸ್ಕ್ರೋ ಅಕೌಂಟಲ್ಲಿ ಫೋರ್ ಹಂಡ್ರೆಡ್ ಕ್ರೋರ್ಸ್ ಅಷ್ಟು ದುಡ್ಡು ಕೂಡ ಇಡಲಿಕ್ಕೆ ಎಲ್ಲ ಕೂಡ ಆಗಿತ್ತು, ಸಿದ್ಧತೆ ಆಗಿತ್ತು. ಬಟ್ ಯಾವಾಗ ರೈತರ ಜೊತೆ ಕೂತು ಚರ್ಚೆ ಮಾಡಿದ್ರು, ಒಂದಷ್ಟು ಭಿನ್ನಾಭಿಪ್ರಾಯಗಳು, ಒಂದಷ್ಟು ಈ ಪ್ರೋಸ್ ಆ್ಯಂಡ್ ಕಾನ್ಸ್ಗಳೆಲ್ಲವೂ ಕೂಡ ವ್ಯಕ್ತ ಆಯಿತು. ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಅದನ್ನು ಕೈ ಬಿಟ್ರು. ಈಗ ಈ ಬಿಡದಿ ಟೌನ್ಶಿಪ್ ಅಂತಕ್ಕಂಥದ್ದು ಇವತ್ತು ಇವ್ರೇನು ಮಾಡ್ತಾ ಇದ್ದಾರೆ, ಇವತ್ತು ಎಷ್ಟು ಜನ ರೈತರ ಜೊತೆನಲ್ಲಿ ಆ ಭಾಗದಲ್ಲಿ, ನಮ್ಮ ಬಿಡದಿ ಇರ್ಬೋದು, ಈ ಕಡೆ ಬೈರ್ಮಂಗ್ಲ ಈ ಕಡೆ ಭಾಗದಲ್ಲೆಲ್ಲ ರೈತರ ಜೊತೆ ಎಷ್ಟು ಜನ ಹೋಗಿ ಕೂತ್ಕೊಂಡು Congress ನ ನಾಲ್ಕು ಜನ ಶಾಸಕರು ಗೆದ್ದಿದಾರಲ್ಲ, ಏನಾದರೂ ರೈತರ ಜೊತೆ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿದಾರ? ಅವ್ರ ಮನಸ್ಸುಗಳಲ್ಲಿ ಏನಿದೆ, ಇದನ್ನ ಯಾವ ರೀತಿ ನಾವು ಮುಂದುವರಿಸ್ಬೇಕಾ ಬೇಡವಾ, ಇದ್ರ ಬಗ್ಗೆ ಅಟ್ಲೀಸ್ಟ್ ಹೋಗಿ ಅಲ್ಲಿರ್ತಕ್ಕಂಥ Congress ಶಾಸಕರು ಇಲ್ಲಿವರೆಗೂ ಮುಂದಾಗಿದ್ದಾರಾ? ಎಂಥದೂ ಇಲ್ಲ. ಅಲ್ಲಿ ರೈತರಿಗೆ ನಿಂತ್ಕೊಂಡು ಮಾಧ್ಯಮದಲ್ಲಿ ನೀವು ನೀವು ತೋರಿಸಿದ್ರಿ ಯಾವ ರೀತಿ ಮಾತನಾಡಿದ್ದಾರೆ, ರೈತರನ್ನ ಯಾವ ರೀತಿ ಕಾಣ್ತಾರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಎಲ್ಲವೂ ಕೂಡ ರಾಜ್ಯದ ಜನತೆ ನೋಡಿದೆ. ಈ ದುರಹಂಕಾರ ಸುಳ್ಳೆ ಅವ್ರ ಮನೆ ದೇವರು. ನಾವು ಯಾವುದೇ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ಗಾಗಲಿ ಮಾಲಾಗಲಿ ಕಟ್ಕೊಂಡು ಬದುಕ್ತಾ ಇರೋರಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಏನಾದ್ರು ನಮ್ಮ ತಾಯಿಯವರು ಆ ರೀತಿ ಏನಾದರೂ ಪತ್ರ ಕೊಟ್ಟಿದ್ರು ಅಂತಕ್ಕಂಥದ್ದಾದರೆ, ಮನವಿ ಸಲ್ಲಿಸಿದ್ರು ಅಂತಕ್ಕಂಥದ್ದಾದರೆ ಸಂಪೂರ್ಣ ಆ ಕೃಷಿ ಜಮೀನೇನಿದೆ ರೈತರಿಗೆ ಬಿಟ್ಕೊಡ್ತೀವಿ. ಆಗ್ಬೋದಾ?